ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಆದರ್ಶ ವಿದ್ಯಾಲಯ ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಗಾಗಿ ಸಾಮಾನ್ಯ ವಿಜ್ಞಾನದಿಂದ ಬರಬಹುದಾದಂಥ ಒಂದು ಮಾದರಿ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಾಗಲಿ ಅಥವಾ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ನೋಡ್ತಾ ಹೋಗೋಣ. ಫಸ್ಟ್ ಕ್ವಶನ್ ನೋಡಿ, ಕಣಗಳು ಹೆಚ್ಚು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುವ ದ್ರವ್ಯದ ಸ್ಥಿತಿ ಯಾವುದು? ನೋಡಿ, ಉದಾಹರಣೆಗೆ ಇಲ್ಲಿ ಕಣಗಳು ಒತ್ತೊತ್ತಾಗಿ, ಇಲ್ಲಿ ನೋಡಿ ಒಂದು ಬಾಕ್ಸನ್ನು ಬಿಡಿಸ್ತಾ ಇದ್ದೀನಿ. ಇದರೊಳಗೆ ಕಣಗಳು ಒತ್ತೊತ್ತಾಗಿತ್ತಂದ್ರೆ, ಬಹಳ ಒತ್ತಾಗಿತ್ತಂದ್ರೆ ಅದು ಯಾವ ಸ್ಥಿತಿ ಅಂತಂತೇಳಿ ಕೇಳ್ತಿದ್ದಾರೆ. ದ್ರವ, ಘನ, ಅನಿಲ, ಪ್ಲಾಸ್ಮಾ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಬಿ ಘನ ಸ್ಥಿತಿ ಅಂತಂತೇಳಿ ಹೇಳ್ತೀವಿ. ಉದಾಹರಣೆಗೆ ಇಟ್ಟಿಗೆ ಅಂತಂತೇಳಿ ಹೇಳ್ಬೋದು. ಇಟ್ಟಿಗೆ ಇದು ಒಂದು ಇದು ಒಂದು ಘನ ವಸ್ತುವಿನ ಒಂದು ವಸ್ತುವಿಗೆ ಒಂದು ಉದಾಹರಣೆ ಆಗಿದೆ. ಓಕೆ, ನೆಕ್ಸ್ಟ್ ನೋಡೋಣ. ಪದ್ಧತಿಯಲ್ಲಿ ದ್ರವ್ಯರಾಶಿಯ ಮೂಲಮಾನ ಯಾವುದು? ದ್ರವ್ಯರಾಶಿಯ ಮೂಲಮಾನ, ಇದಕ್ಕೆ ಸರಿಯಾದ ಉತ್ತರ ಕಿಲೋಗ್ರಾಂ ಅನ್ನೋದು ದ್ರವ್ಯರಾಶಿಯ ಮೂಲಮಾನ ಆಗಿದೆ. Option D is the right answer. Okay, next ನೋಡಿ, ಒಂದು ವಸ್ತು ತನ್ನ ಸ್ಥಾನದ ಕಾರಣದಿಂದಾಗಿ ಪಡೆಯುವಂತಹ ಶಕ್ತಿಗೆ ಏನಂತ ಕರೀತಾರೆ? ಪ್ರಚನ್ನ ಶಕ್ತಿ, ಚಲನ ಶಕ್ತಿ, ಸೌರಶಕ್ತಿ, ಉಷ್ಣ ಶಕ್ತಿ. ನೋಡಿ, ಒಂದು ವಸ್ತು ತನ್ನ ಸ್ಥಾನದಿಂದ ಪಡೆದಂಥ ಪಡೆಯುವಂಥ ಒಂದು ಶಕ್ತಿ ಯಾವುದಂತ ಕೇಳಿದಾಗ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಚನ್ನ ಶಕ್ತಿ ಸರಿಯಾದ ಉತ್ತರ. ಉದಾಹರಣೆಗೆ ಅಂತ ಕೇಳಿದಾಗ ನಾವು ನೀರು ನೀರಿನ ಒಂದು ಅಣೆಕಟ್ಟಂತ ತಿಳ್ಕೊಳ್ಳಿ, ಇದು ನೀರಂತ ತಿಳ್ಕೊಳ್ಳಿ ಹರಿಯೋದು, ಇಲ್ಲ ಅಣೆಕಟ್ಟಿನಲ್ಲಿ ಸಂಗ್ರಹವಾದಂಥ ನೀರು, ಇದು ಒಂದು ಪ್ರಚನ್ನ ಶಕ್ತಿಗೆ ಒಂದು ಉದಾಹರಣೆ ಆಗಿರುವಂಥದ್ದು. ಓಕೆ, ನೆಕ್ಸ್ಟ್ ನೋಡಿ, ಸೌರ ವ್ಯೂಹದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಯಾವುದು? ನಿಮ್ಗೆ ದೊಡ್ಡ ಗ್ರಹ ಗೊತ್ತಿದೆ, ಗುರುಗ್ರಹ ಗುರುಗ್ರಹ, ಹಾಗೆ ಕೆಂಪು ಗ್ರಹ, ಮಂಗಳ ಗ್ರಹ, ಮುಂಜ ಹಾಗೆ ಬೆಳ್ಳಿ ಚುಕ್ಕಿ ಅಂತ ಯಾವ ಗ್ರಹವನ್ನು ಕರೀತಾರೆ? ಶುಕ್ರ ಗ್ರಹವನ್ನು ಕರೀತಾರೆ. ಹಾಗಾದ್ರೆ ಹಾಗಾದರೆ ಸೌರವ್ಯೂಹದಲ್ಲಿ ಅತ್ಯಂತ ಚಿಕ್ಕ ಗ್ರಹ ಯಾವುದಂತ ಕೇಳಿದಾಗ ಆಪ್ಷನ್ ಡಿ ಬುಧ ಗ್ರಹ ಸರಿಯಾದ ಉತ್ತರ. Option D is the right answer. ಓಕೆನಾ? ನೆಕ್ಸ್ಟ್ ನೋಡಿ, ಭಾರತದ ಪೂರ್ವ ಭಾಗದಲ್ಲಿರುವ ದೇಶ ಯಾವುದು? ಇದು ಭಾರತ ಅಂತ ತಿಳ್ಕೊಳ್ಳಿ, ಇದರೊಳಗೆ ಪೂರ್ವ ಭಾಗಕ್ಕೆ ಇರುವಂತಹ ದೇಶ ಯಾವುದು ಅಂತ ಕೇಳಿದ್ದಾರೆ. ಹೌದಾ? ನೋಡಿ, ಒಂದು ಭಾರತನ ಒಂದು ಮಾದರಿಯಾಗಿ ಬಿಡಿಸ್ತಾ ಇದ್ದೇನೆ ನೋಡಿ. ಇದಕ್ಕೆ ಪೂರ್ವ ಭಾಗಕ್ಕೆ ಇರುವಂತಹ ಒಂದು ದೇಶ ಯಾವುದು ಅಂತ ಕೇಳಿದ್ದಾರೆ. ಪೂರ್ವ ಭಾಗಕ್ಕೆ, ಪೂರ್ವ ಅಂತ ತಂದಾಗ ಈ ಕಡೆ ಬರುತ್ತೆ. ಪೂರ್ವ ಭಾಗಕ್ಕಿರುವಂತಹ ದೇಶ ಯಾವುದಂತ ಬಾಂಗ್ಲಾದೇಶ್, ಚೀನಾ, ಪಾಕಿಸ್ತಾನ್, ನೇಪಾಳ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎ ಬಾಂಗ್ಲಾದೇಶ್ ಸರಿಯಾದ ಉತ್ತರ. ನೀರಿನ ಕರಗುವ ಬಿಂದು ಎಷ್ಟು? ನೀರಿನ ಕರಗುವ ಬಿಂದು ಕೇಳಿದಾಗ zero degree Celsius. Option C is the right answer. ವಾಯುವಿನಲ್ಲಿ ಆಮ್ಲಜನಕದ ಪ್ರಮಾಣ ಎಷ್ಟು? ಎಪ್ಪತ್ತೆಂಟು ಶೇಕಡ, ಜೀರೋ ಪಾಯಿಂಟ್ ಒಂಬತ್ತು ಆರು ಶೇಕಡ, ಜೀರೋ ಪಾಯಿಂಟ್ ಜೀರೋ ನಾಲ್ಕು ಶೇಕಡ, ಇಪ್ಪತ್ತೊಂದು ಶೇಕಡ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಆಪ್ಷನ್ ಡಿ ಇಪ್ಪತ್ತೊಂದು ಶೇಕಡ ಸರಿಯಾದ ಉತ್ತರ. Option D is the right answer. Okay, next ನೋಡಿ, ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ಕ್ವಶನ್ ನೋಡಿ, ವಸ್ತುವಿನ ಕಣಗಳು ತುಂಬ ವಿರಳವಾಗಿರುವಂತಹ ಸ್ಥಿತಿ ಯಾವುದು? ಆಗಲೇ ಹೇಳಿದಾಗೆ ಒಂದು ಬಾಕ್ಸ್ ಇದೆ ಅಂತ ತಿಳ್ಕೊಳ್ಳಿ. ಇದು ವಸ್ತು ಇಲ್ಲಿ ಇದು ಯಾವ್ದು ಹೇಳಿ, ಇಲ್ಲಿ ಸ್ಥಿರವಾಗಿರುವಂಥದ್ದು ಯಾವುದು ಅಂತ ಕೇಳಿದೆ. ಅಂದರೆ ವಿರಳವಾಗಿರುವಂಥದ್ದು ಯಾವುದು ಅಂತ ಕೇಳಿದ್ದಾರೆ. ಸಾರಿ, ವಿರ ವಿರಳವಾಗಿ ಇರುವಂಥವು ನೋಡಿ ಈ ಥರ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ದೂರ ದೂರ ಇದೆ ಅಂತ ತಿಳ್ಕೊಳ್ಳಿ ಕಣಗಳು. ಇದು ಯಾವ ಸ್ಥಿತಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಅನಿಲ ಸ್ಥಿತಿ. Option C is the right answer. Okay, next ನೋಡಿ, ಈ ಕೆಳಗಿನವುಗಳಲ್ಲಿ ಸಂಯುಕ್ತ ವಸ್ತು ಡ್ಯಾಶ್ ಅಥವಾ ಯಾವುದು? ಚಿನ್ನ, ಆಮ್ಲಜನಕ, ನೀರು, ಸಾರಜನಕ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನೀರು ಸರಿಯಾದ ಉತ್ತರ. ಇದೊಂದು ನೀರಿನ ಅಣುಸೂತ್ರ ಅಂತ ಕೇಳಿದಾಗ ಎಚ್ ಟು ಓ ಅಂತಂತ ಹೇಳ್ತೀವಲ್ಲ, ಎಚ್ ಟು ಓ ಇದು ನೀರಿನ ಒಂದು ಅಣುಸೂತ್ರ. ಹಾಗಾಗಿ ಇದು ಒಂದು ಸಂಯುಕ್ತ ವಸ್ತು ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ನೀರಿನಲ್ಲಿ ಆಮ್ಲಜನಕ ಮತ್ತು ಜಲಜನಕದ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ಎರಡು ಅನುಪಾತ ಒಂದು. ಇಲ್ಲಿ ಆಮ್ಲ ಸರಿಯಾಗಿ ನೋಡ್ಕೊಳ್ಳೋ, ಒಂದೊಂದ್ಸಲಿ ಉಲ್ಟಾ ಕೊಡ್ತಾನೆ. ಆಮ್ಲಜನಕ ಫಸ್ಟ್ ಕೊಟ್ಟು, ಸಾರಿ ಇದು ಜಲಜನಕನ ಫಸ್ಟ್ ಕೊಟ್ಟು ಆಮ್ಲಜನಕ ಆಮ್ಲ ಕೊಡ್ತಾನೆ ಒಂದೊಂದ್ಸಲಿ. ಇಲ್ಲೇನು ಕೇಳಿದ್ರೆ ಆಮ್ಲಜನಕ ಎಷ್ಟು ಇರ್ತದೆ? ಎರಡು, ಹಾಗೆ ಜಲಜನಕ ಒಂದು, ಅಂದರೆ two is to one. Option D is the right answer. Okay, next ನೋಡಿ, ನೆಪಂತಿಸ್ ಡ್ಯಾಶ್ ಸಸ್ಯ, ಮಾಂಸಾಹಾರಿ, ಮಿಶ್ರಾಹಾರಿ, ಕೀಟಹಾರಿ, ಸಸ್ಯಾಹಾರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೆಪಂತಿಸ್ ಅನ್ನೋದು ಒಂದು ಕೀಟಹಾರಿ ಸಸ್ಯ ಆಗಿದೆ. ಓಕೆ, ನೆಕ್ಸ್ಟ್ ನೋಡಿ, ಹಾಗೆ ವಿದ್ಯಾರ್ಥಿಗಳು ನಿಮಗೆ ಇದುವರೆಗೂ ನಮ್ಮ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬನ್ನು ಮಾಡ್ಕೊಂಡಿಲ್ಲ, ಎಲ್ಲರೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಒಂದು ಲೈವ್ ಕ್ಲಾಸಸ್ಗಳನ್ನು ತಾವು ನೇರವಾಗಿ ವೀಕ್ಷಣೆ ಮಾಡ್ಬೋದು ವಿದ್ಯಾರ್ಥಿಗಳು. ಓಕೆನಾ? ನೆಕ್ಸ್ಟ್ ನೋಡಿ, ದರೋಜಿ ವನ್ಯಧಾಮದಲ್ಲಿ ಈ ಪ್ರಾಣಿಯನ್ನು ಸಂರಕ್ಷಿಸಲಾಗುತ್ತದೆ. ಕರಡಿ, ಸಿಂಹ, ಹುಲಿ, ಆನೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಆಪ್ಷನ್ ಎ is the ಕರಡಿ ಸರಿಯಾದ ಉತ್ತರ. ಕರಡಿ ದರೋಜಿಧಾಮ ಅಂತ ಇದೆಯಲ್ಲ, option A is the right answer. ಪರ್ಣಪಾತಿ ಸಸ್ಯ ವರ್ಗಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಹಲಸಿನ ಮರನೂ ಆಗತ್ತೆ, ಹಾಗೆ ಆಲದ ಮರನೂ ಆಗತ್ತೆ, ಉಪ್ಪು ನೇರಳೆ, ಇದು ಮೂರು ಆಗತ್ತೆ. ಓಕೆನಾ? ಇದರೊಳಗೆ ಆಗದಿರುವಂಥದ್ದು ಯಾವ್ದು ಹೇಳಿ? ತೇಗದ ಮರ. ಇದೊಂದು ಪರ್ಣಪಾತಿ ಸಸ್ಯ ಉದಾಹರಣೆ ಸಸ್ಯವರ್ಗಕ್ಕೆ ಸೇರಿರುವುದಿಲ್ಲ. ಹುಲಿಯು ತನ್ನ ಡ್ಯಾಶ್ನಿಂದ ಮಾಂಸವನ್ನು ಸಿಗಿಯುತ್ತದೆ. ಕಾಲು, ಹಲ್ಲು, ಪಂಜ, ನಾಲಿಗೆ ಅಂತ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಹಲ್ಲು. ಹುಲಿಯು ತನ್ನ ಹಲ್ಲಿನಿಂದ ಮಾಂಸವನ್ನು ಸಿಗಿಯುತ್ತದೆ. ವಾಸನೆಯನ್ನು ಗ್ರಹಿಸುವಂತಹ ಮಾನವನ ಅಂಗ ಯಾವುದು? ಕಣ್ಣು, ನಾಲಿಗೆ, ಮೂಗು, ಕಿವಿ ಅಂತ ಇದೆ. ನಾವು ಪಂಚೇಂದ್ರಿಯಗಳು ನಮ್ಗೆ ಗೊತ್ತಿರಬೇಕು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಂಚೇಂದ್ರಿಯಗಳು, ಹೌದಾ?
ಪಂಚೇಂದ್ರಿಯಗಳು. ಪಂಚೇಂದ್ರಿಯಗಳು ಯಾವುದಂತ ಕೇಳಿದಾಗ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇವು ಪಂಚೇಂದ್ರಿಯಗಳು. ಹೌದಾ? ಹಾಗಾದರೆ ವಾಸನೆಯನ್ನು ಗ್ರಹಿಸುವಂತಹ ಮಾನವನ ಅಂಗ ಯಾವುದು ಅಂತ ವಾಸನೆಯನ್ನು ಯಾವುದು ನೋಡ್ತೀವಿ? ಕಣ್ಣು, ನಾಲಿಗೆ, ಮೂಗು, ಕಿವಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಮೂಗು ಸರಿಯಾದ ಉತ್ತರ, ಮೂಗು. ಓಕೆನಾ? ನೆಕ್ಸ್ಟ್ ನೋಡಿ, ಮನುಷ್ಯನು ಉಸಿರಾಡುವಾಗ ಹೊರಗೆ ಬಿಡುವುದು ಇಂಗಾಲದ ಡೈಆಕ್ಸೈಡ್, ಆಮ್ಲಜನಕ, ಜಲಜನಕ, ಸಾರಜನಕ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ನೋಡಿ, ಮನುಷ್ಯನು ಉಸಿರಾಡುವಾಗ ಹೊರಗೆ ಬಿಡುವುದು ಇಂಗಾಲದ ಡೈಆಕ್ಸೈಡನ್ನು, ಆಮ್ಲಜನಕವನ್ನು ಒಳಗೆ ತಗೊಂಡು ಇಂಗ್ಲಾ ಇಂಗಾಲದ ಡೈಆಕ್ಸೈಡನ್ನು ಹೊರಗೆ ಬಿಡುವಂಥ ಒಂದು ಪ್ರಕ್ರಿಯೆ, ಉಸಿರಾಟ ಪ್ರಕ್ರಿಯೆ. ಹೌದಾ? ನೆಕ್ಸ್ಟ್ ನೋಡಿ, ನಿಮಿಷವೊಂದಕ್ಕೆ ಮಾನವನ ಹೃದಯ ಬಡಿತ ಎಷ್ಟು ಸಲ? ಮೂವತ್ತು ಸಲ, ಎಪ್ಪತ್ತು ಸಲ, ಅರವತ್ತು ಸಲ, ನೂರ ಇಪ್ಪತ್ತು ಸಲ ಅಂತ ಇದೆ. ಆರೋಗ್ಯವಂತನ ಒಂದು ವಯಸ್ಕ ಮಾನವನ ಒಂದು ಹೃದಯದ ಬಡಿತ ಒಂದು ನಿಮಿಷಕ್ಕೆ ಎಪ್ಪತ್ತರಿಂದ ಎಪ್ಪತ್ತೆರಡು ಸಲ ಅಥವಾ ಎಪ್ಪತ್ತು ಸಲ. Option B is the right answer. Okay, next ನೋಡಿ. ಹಾಗೆ ವಿದ್ಯಾರ್ಥಿಗಳ, ಇದುವರೆಗೂ ನಮ್ಮ ಒಂದು ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋಗೆ ಇನ್ನು ಇದುವರೆಗೂ ಇನ್ನೂ ಯಾರು ಲೈಕನ್ನು ಕೊಟ್ಟಿಲ್ಲ, ಒಂದು ಲೈಕನ್ನು ಕೊಡಿ. ನೆಕ್ಸ್ಟ್ ನೋಡಿ, ಆಕಾರ ಮತ್ತು ಗಾತ್ರ ಎರಡನ್ನೂ ಹೊಂದಿರುವ ದ್ರವ್ಯದ ಸ್ಥಿತಿ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಘನದ್ರವ. Option C is the right answer. Okay, next ನೋಡಿ, ಕಬ್ಬಿಣ ಒಂದು ಮೂಲವಸ್ತು, ಸಂಯುಕ್ತ ವಸ್ತು, ಮಿಶ್ರಣ, ದ್ರವ ಅಂತ ಇದೆ. ಕಬ್ಬಿಣ ಇದೊಂದು ಮೂಲವಸ್ತು ಆಗಿದೆ. Option A is the right answer. Next ನೋಡಿ, ಜೀವಸತ್ವ ಕೊರತೆಯಿಂದ ಬರುವಂತಹ ರೋಗ ಯಾವುದು? ನೋಡಿ, ಸಾಮಾನ್ಯವಾಗಿ ಈ ಜೀವ ಎ ಜೀವಸತ್ವದಿಂದ ಎ ಜೀವಸತ್ವದಿಂದ ಯಾವ್ದು ಹೇಳಿ ರಾತ್ರಿ ಕುರುಡು ಬರುತ್ತದೆ. ಇಲ್ಲಿ ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ ನೋಡಿ. ಇದು ಎ ಜೀವಸತ್ವದ ಕೊರತೆಯಿಂದ ಬರುವಂಥ ರೋಗ. ಇದು ಸಿ ಸ್ಕರ್ವಿ ಸ್ಕ್ರಿ ರಿಕೆಟ್ಸ್, ಇದು ಡಿ ಜೀವಸತ್ವದ ಕೊರತೆಯಿಂದ ಬರುವಂಥ ರೋಗ. ಬೆರಿ ಬೆರಿ ಇದು ಬಿ ಜೀವಸತ್ವದ ಕೊರತೆಯಿಂದ ಬರುವಂತಹ ರೋಗ ಆಗಿದೆ. ಇದಷ್ಟು ನಿಮಗೆ ಮಾಹಿತಿ ಗೊತ್ತಿರಲಿ ವಿದ್ಯಾರ್ಥಿಗಳೇ. ಓಕೆ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಮಗೆ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಧನ್ಯವಾದ.